ಏ ಬಿಡ ಬಿಡ ಬಿಡ.
ಇಂದು ನನ್ನ ಸಾಧನೆಯ ದಿನ. ನಾನು ಹೂಡಿದ ತಂತ್ರಕ್ಕೆ
ನಿನ್ನ ಮನೆ
ನಿನ್ನ ಮನೆ ಬೇರುಗಾಳಿಗೆ ಸಿಕ್ಕ ತರಗಲೆಯಂತೆ ತುರಿ ಹೋಯಿತು.
ಸೂರ್ಯ, ನಿನ್ನ ಹೆಂಡತಿ ಲಕ್ಷ್ಮಿನ ಸೂಳೆ ತಿಳ್ಕೊಂಡಿದ್ಯಲ್ಲ,
ಸೂರ್ಯ, ನಿನ್ನ ಹೆಂಡತಿ ಲಕ್ಷ್ಮಿನ ಸೂಳೆ ಅಂತ ತಿಳ್ಕೊಂಡಿದ್ದೀನೋ? ಅವಳು ಗುಣವಂತೆ ಶೀಲವಂತೆ.
ಅವಳು ಸೂಳೆ ಅಲ್ಲ,
ಅವಳು ಸೂಳೆ ಅಲ್ಲ ಕಣೋ, ಗುಣವಂತೆ ಶೀಲವಂತೆ ಕಣೋ.
ಗುಣವಂತೆ. ನಿನ್ನ ಮಾವ ಆನಂದ್ ಮತ್ತು ಲಕ್ಷ್ಮಿ ಮಧ್ಯೆ,
ನೀನ್ ಮಾವ ಆನಂದ್ ಮತ್ತೆ ಲಕ್ಷ್ಮಿ ಮಧ್ಯೆ ಅನೈತಿಕ ಸಂಬಂಧವನ್ನು ತಂದಿಕ್ತ ನಾನೇ ಕಣೋ.
ಅದು ಅಲ್ಲದೆ ನಿನ್ನ ಮಾವ ರಾಮಣ್ಣ ಮೇಲೆ ನನ್ನ ಚೀಲ ಬಿಟ್ಟು
ಅದು ಅಲ್ಲದೆ ನಿನ್ನ ಮಾವ ರಾಮಣ್ಣನ ಮೇಲೆ ನಾನ್ ಚೇಳಗಳನ್ನ ಬಿಟ್ಟು ಕೈ ಕಾಲು ಮುರಿಸ್ತವನು ನಾನೇ. ಆ ಕಳ್ಳನ ಮಕ್ಕಳು ಕೇಳ್ದೆ, ಕಾಲು ಇದು ಅವ್ನ್ ತಲೆ ತೆಗೆದ್ಬಿಟ್ಟು ಬಂದ್ರು ಅಂದ್ರೆ ಕೈ ಕಾಲು ತೆಗೆದ್ಬಿಟ್ಟು ಬಂದಿದ್ರು.
ಪ್ರಾಣ ತೆಗೆದು ನಿನ್ನ ರಬ್ಬರ್ ಬ್ಯಾಗ್
ನಿನ್ನ ರಬ್ಬರ್ ಫ್ಯಾಕ್ಟ್ರಿಯನ್ನು ಸೀಜ್ ಮಾಡಿ ಲಾಕ್ಔಟ್ ಮಾಡಿಸ್ತವನು ನಾನೇ ಕಣೋ.
ನಿನ್ನ ಮನೆಯ ದುರಂತದ ಅಂತ್ಯಕ್ಕೆ ನಾನೇ ಕಾರಣ.
ನಿನ್ನ ಮನೆಯ ದುರಂತ ಅಂತ್ಯಕ್ಕೆ ನಾನೇ ಕಾರಣ.
ಇದೆಲ್ಲ ಯಾಕೆ ಹೇಳ್ತಿದ್ದೀನಿ?
ಇದೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ನೀ ಸಾಯುವಷ್ಟರಲ್ಲಿ
ನೀ ಸಾಯುವ ತಿಳ್ಕೊಳ್ಳಿ ಅಂತ.
ವಿಷಯ ಏನು ಅಂತ ತಿಳ್ಕೊಬೇಕಲ್ಲ.
ಈಗ ನಿನ್ನನ್ನು ಕಾಪಾಡಲು ನೀನ್ ಹೆಂಡತಿ
ಅದಕ್ಕೆ ಈಗ ನಿನ್ ಕಾಪಾಡಲು ನಿನ್ನ ಹೆಂಡತಿ ಸತಿ ಶಿವರಾಮಣಿ ಬರ್ತಾ ಇದ್ದಾಳೆ ಕಣ.
ನಿನ್ ಮುಂದೆಲೆ
ನೀನ್ ಮುಂದೆನೆ ಅವಳನ್ನ ಬೆತ್ತಲೆಯನ್ನು ಮಾಡಿ ಶೋಕ ಅನುಭವಿಸಿ
ಸುಖ ಅನುಭವಿಸಿ ನಿನ್ನ ಮತ್ತು ನಿನ್ನ ಹೆಂಡತಿ ಲಕ್ಷ್ಮಿನ
ನಿನ್ನ ಮತ್ತು ಲಕ್ಷ್ಮಿನ ಯಮಲೋಕಕ್ಕೆ ಕಳಿಸ್ತೀನಿ ಕಣ.
ಯಮಲೋಕ.
ಆ
ಥೂ, ನಾಯಿ ನನ್ನ ಮಗನ, ನೀನು ನಿನ್ನ ಬೊಲ್ಸು ಮಾತುಗಳನ್ನು ಕೇಳಿ ನನ್ನ ಅವನತಿಗೆ ನಾನೇ ಕಾರಣನಾಗ್ಬಿಟ್ಟೆ.
ನಿನ್ನ ಬಲು ಮಾತುಗಳನ್ನ ಕೇಳಿ ನನ್ನ ಅವನತಿ, ಅಯ್ಯೋ ಈ ನ್ಯಾಯವಂತನ ಮಾತನ್ನು ಕೇಳಿ ನನ್ನ ಅಕ್ಕ ಮಾವ ಹೆಂಡತಿ
ಅಯ್ಯೋ, ಈ ನೈವಂಚನ ಮಾತುಗಳನ್ನು ಕೇಳಿ ನನ್ನ ಅಕ್ಕ ಮಾವ ಹೆಂಡತಿ ಮತ್ತು ಆನಂದನ ಕಳ್ಕೊಂಡ್ಬಿಟ್ಟೆ.
ನಾನೆಂತ ನನ್ನಂತ ಪಾಪಿ ಗೊತ್ತಿರ್ಬಾರ್ದು.
ನನ್ನಂತ ಪಾಪಿ ಬದುಕಿರ್ಬಾರ್ದು, ನನ್ನ ಸಾಯಿಸ್ಬಿಡು.
ಏ ಸೂರ್ಯ, ಕಾಲ ಸಮೀಪಿಸಿದ್ರೆ ಸ್ವಲ್ಪ ತಡ್ಕೋ.
ಏ ಸೂರ್ಯ, ಕಾಲ ಸಮೀಪಿಸುತ್ತೆ ಕಣ, ಸ್ವಲ್ಪ ತಡ್ಕರೋ.
ಪಾಪಿ, ಪ್ರಶಾಂತವಾಗಿದ್ದ ನಮ್ಮ ಮನೆಯಲ್ಲಿ ಅಶಾಂತಿನ ಸೃಷ್ಟಿ ಮಾಡಿ ನಮ್ಮ ಮನೆಯ ಸರ್ವನಾಶ ಮಾಡ್ಬಿಟ್ಟಿಯಲ್ಲ. ನೀನು ಉದ್ದಾರ ಆಗಲ್ಲ ಕಣೋ, ಹಾಳಾಗೋಗ್ತ್ಯ. ನೋಡು, ಹೆಣ್ಣು ಹೊಲದ್ರೆ ನಾರಿ, ಮುನಿದ್ರೆ ಮಾರಿ. ನಾನು ದುರ್ಗಿ ಆಗೋ ಮೊದಲು ನನ್ ಗಂಡನ ಬಿಟ್ಬಿಡು.
ಶಬಾಸ್,
ಶಬಾಸ್ ಶಬಾಸ್. ಚಕ್ರವ್ಯೂಹದಲ್ಲಿ ಸಿಲುಕಿದ್ರು ಪೌರುಷಕ್ಕೇನ್ ಕಮ್ಮಿ ಇಲ್ಲ.
ಲಕ್ಷ್ಮಿ, ನಿನ್ನ ತುಂಬು ಯೌವನ
ಲಕ್ಷ್ಮಿ, ನಿನ್ನ ತುಂಬುವ ಯೌವನವನ್ನ ನನಗರ್ಪಿಸು ಬಾ.
ನನಗರ್ಪಿಸ್ಬಿಡು. ನಿನ್ನ ಗಂಡನ ಬಿಟ್ಬಿಡ್ತೀನಿ.
ನಿನ್ನ ಮತ್ತು ನಿನ್ ಗಂಡನ್ನ ಬಿಟ್ಬಿಡ್ತೀನಿ.
ಥೂ, ದುರಂಕಾರ ನನ್ನ ಮಗನೇ,
ಥೂ, ದುರಾಂಕಾರ ನನ್ನ ಮಗನ, ಹೆಂಗ್ಸ ಹತ್ರ ಮಾತಾಡೋ ಮಾತುಗಳಿವು.
ಮಾತಾಡೋ ಮಾತುಗಳಿವು. ಲಕ್ಷ್ಮಿ, ನೀನಾಗಿ ಬರಬೇಕು, ಇಲ್ಲಿಂದ ತಪ್ಪಿಸ್ಕೊಂಡು ಇವ್ನು ನಿನ್ನ ಹಾಳು ಮಾಡ್ಬಿಡ್ತಾನೆ.
ಲಕ್ಷ್ಮಿ, ನೀನಾಗ್ ಬರೋದಕ್ಕೆ ಹೋದ, ಇಲ್ಲಿಂದ ತಪ್ಪಿಸ್ಕೊಂಡ್ಬಿಡು. ಈ ನಿನ್ನನ್ನ ಹಾಳು ಮಾಡ್ಬಿಡ್ತಾನ.
ಇಲ್ಲ
ಹಾಳಾಗ್ಬಾರ್ದು.
ನನ್ನ ಹೆಂಡತಿ ಬಹಳ ಹಾಳಾಗ್ಬಾರ್ದು.
ನನ್ನ ಹೆಂಡತಿ ಬಾಳು ಹಾಳಾಗ್ಬಾರ್ದು.
ಹೊರಟೋಗಿಲ್ಲಿಂದ.
ಹೊರ್ಟೋಗು ಲಕ್ಷ್ಮಿ, ಹೊರ್ಟೋಗು.
ಇಲ್ಲ ಇಲ್ಲ ರೀ, ನಾನ್ ನಿಮ್ಮನ್ ಬಿಟ್ಟು ಎಲ್ಲೂ ಹೋಗಲ್ಲ. ನಾನು ನಿಮ್ಮನ್ನ ಜೊತೆಲೆ ಕರ್ಕೊಂಡು ಹೋಗ್ತೀನಿ ರೀ. ರೀ, ನಿಜವಾಗ್ಲೂ ನಾನು ಶೀಲಗೆಟ್ಟ ಹೆಣ್ಣಲ್ಲ ಕಣ್ರಿ, ಅಲ್ಲ. ಇದೆಲ್ಲ ಈ ಉದಯಕ್ಕೂ ತಂತ್ರ ಕಣ್ರಿ.
ಲಕ್ಷ್ಮಿ,
ಸೂರ್ಯ, ಲಕ್ಷ್ಮಿ, ನೀ ಶೀಲಗಟ್ಟ ಹೆಣ್ಣಲ್ಲ
ಲಕ್ಷ್ಮಿ, ನೀನು ಶೀಲಗೆಟ್ಟ ಹೆಣ್ಣಲ್ಲ ಅಂತ ನನ್ಗೆ ಗೊತ್ತಾಯ್ತು.
ನಿನ್ನ ಅರ್ಥ ಮಾಡ್ಕೊಳ್ದೆ.
ನಿನ್ನ ಅರ್ಥ ಮಾಡ್ಕೊಳ್ದೆ ಸಂಶಯ ಪಟ್ಬಿಟ್ಟ ಈ ನಿನ್ನ ಪಾಪಿ ಗಂಡ.
ಸಂಶಯ ಪಟ್ಟು ನಾನು ಮಾಡಿದ ದ್ರೋಹಕ್ಕೆ ಭಗವಂತ ಇಲ್ಲೇ ಶಿಕ್ಷೆ ಕೊಟ್ಟಿದ್ದಾನೆ.
ನಾನು ಮಾಡಿದ ದ್ರೋಹಕ್ಕೆ ಪರಮಾತ್ಮ ಇಲ್ಲೇ ಶಿಕ್ಷೆ ಕೊಟ್ಟಿದ್ದಾನೆ.
ನಾನು ಅನುಭವಿಸ್ತೇನೆ, ನಾನು ಅನುಭವಿಸ್ತೇನೆ.
ನಾನು ಅನುಭವಿಸ್ತೇನೆ.
ಮೊದಲಿಂದ ಹೊರಟೋಗಿ ಲಕ್ಷ್ಮಿ.
ಮೊದ್ಲಿಂದ ಹೋಗು ಲಕ್ಷ್ಮಿ, ಹೊರ್ಟೋಗು.
ಹೊರಟೋಗೋದಕ್ಕೆ ನಾ ಬಿಡ್ಬೇಕಲ್ಲ ನೀನು.
ಹೊರಟೋಗೋಕೆ ನಾನ್ ಬಿಡ್ಬೇಕಲ್ಲಪ್ಪ.
ಈ ಚಂದನ ಗೊಂಬೆ ಒಂದು ಸರ್ಸ ಆಡಿ,
ಈ ಬಣ್ಣದ ಮಾತುಗಳನ್ನ ಚೆನ್ನಾಗಿ ಮಾಡಿ ಕಟ್ತಿದ್ರ ಅಣ್ಣ ಗಂಡ ಹೆಣ್ತಿರುವೆ.
ಚಂದನ ಗೊಂಬೆ ಆಟ ಆಡಿ,
ಈ ಗೊಂಬೆ ಹತ್ರ ನಾನು ಚಂದನಂತೆ ಆಟ ಆಡಿ
ಇವಳ ನಾನೇ ಕೆಡಿಸಿ
ಇವಳನ್ನು ಶೀಲವನ್ನು ಕೆಡಿಸಿ
ನಾನು ತಿಳ್ಕೊಂಡಿದ್ದನ್ನ ನಿಜ ಮಾಡ್ತೀನಿ.
ನಾನು
ನೀ ತಿಳ್ಕೊಂಡಿದ್ದು ನಿಜ ಮಾಡ್ತೀನಿ. ನೀ ತಿಳ್ಕೊಂಡಿದ್ದನ್ನ ನಿಜ ಮಾಡ್ತೀನಿ.
ನೀವು ತಿಳ್ಕೊಂಡ್ರೆ ನಾನು ಪ್ರೂವ್ ಮಾಡ್ತೀನಿ ಕಣೋ.
ಬಾರಿ ನನ್ನ ಮುದ್ದಿನ ಹಿಡ್ಕೊ.
ಬಾರೆ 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 ನನ್ನ.
ಬಿಡು.